15,000 ಮಾಡಿದ್ದಾರೆ. ಬೇಡ, ಒಂದು 5,000 ಮಾಡಿ ಸಾಕು. ಬೇರೆ ಹಾಕೊಂಡು ಲೆಕ್ಕ ಹಾಕೊಳ್ಳಿ. ಎಷ್ಟು ದಿನ ಬೇಕು?
ಅನ್ನದಾನ ಪ್ರಭುವೇ.
ಹಲೋ. ಬಾಯಿ ದೇವಸ್ಥಾನ.
ಅಯ್ಯಪ್ಪ ಸ್ವಾಮಿಯೇ, ಸ್ವಾಮಿಯೇ, ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ.
ಅವನೆಲ್ಲ ಬಿಲ್ವಾ ಎಲ್ಲಿ ತರ್ತಾನೆ ಪಂಚೆ? ಬೇಗ ಬರಕ್ಕೆ.
ಪದಾಧಿಕಾರಿಗಳು ಮತ್ತು ಎಕ್ಸಿಕ್ಯೂಟಿವ್ ಕಮಿಟಿ ಮೆಂಬರ್ಸ್ ಮತ್ತು ಉಳಿದ ಎಲ್ಲ ಸ್ನೇಹಿತರು ಇದ್ದಾರೆ. ಅವರ ಸಮ್ಮುಖದಲ್ಲಿ ಇವತ್ತು ಸಮಿತಿಯ ಪರವಾಗಿ ಶ್ರೀ ಜಿ ಶ್ರೀನಿವಾಸರವರನ್ನ ಈ ಟೇಪನ್ನು ಕಟ್ ಮಾಡಿ ಉದ್ಘಾಟನೆ ಮಾಡಬೇಕು ಅಂತ ಕೇಳ್ಕೊಳ್ತೀನಿ.
ಕಟ್ ಮಾಡಿ, ಕಟ್ ಮಾಡಿ.
ಕಮಿಟಿಯ ವತಿಯಿಂದ ನಮ್ಮ ಲೋಕೇಶ್ ಅವರಿಗೆ ಈ ಸಮುದಾಯ ಭವನದ ಮೂಲ ಕಾರ್ಯಕರ್ತರು ಅವರಿಗೆ ನಮ್ಮ ಸಮಿತಿ ವತಿಯಿಂದ
ಅಯ್ಯಪ್ಪರಿಗೆಲ್ಲ.
ಹತ್ಪೂರ್ವಕ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀವಿ.
ಅಯ್ಯಪ್ಪನ ಎಲ್ಲ
ಆಯ್ತಾ?
ಎಲ್ಲ ನೀವು ನೀವೆಲ್ಲ ಹೋರಾಟ ಮಾಡೋದಕ್ಕೆ ಇದು ಅದರ
ಕಟ್ ಮಾಡಿ.
ಭವನನ ಉದ್ಘಾಟನೆ ಮಾಡಿದ್ದೀವಿ. ಇದು 65 ದಿವಸ ಇಲ್ಲಿ ಡೈಲಿ ಅನ್ನದಾನದ ಪ್ರಯುಕ್ತ ಈ ಭವನನ ಉಪಯೋಗಿಸ್ಕೊಳ್ತಾ ಇದ್ದೀವಿ. ಮಹಾ ಅನ್ನದಾನನು 5 ದಿವಸ ಐತೆ. ಹೆಚ್ಚು ಕಡಿಮೆ ಒಂದು 50,000 ರಿಂದ 60,000 ಜನ 65 ದಿವಸದಲ್ಲಿ ಊಟ ಮಾಡುವ ವ್ಯವಸ್ಥೆಯನ್ನು ನಮ್ಮ ಕಮಿಟಿಯವರು ಮಾಡಿದ್ದೀವಿ. ಅದಕ್ಕೆ ನಮ್ಮ ಮೈಸೂರು ಜನತೆ ಮತ್ತು ನಮ್ಮ ಈ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳೆಲ್ಲ ಸಹಕಾರ ಕೊಟ್ಟಿದ್ದಾರೆ. ಚೇರ್ಗಳು ಕೊಡಿಸಿದ್ದಾರೆ, ಟೈಲ್ಸ್ಗಳು ಕೊಡಿಸಿದ್ದಾರೆ, ಗ್ರಿಲ್ಸ್ಗಳು ಕೊಡಿಸಿದ್ದಾರೆ, ಮಣ್ಣು, ಮರಳು, ಜಲ್ಲಿ ಏನು ಬೇಕಾದನ್ನು ನಮ್ಮ ಸಿಮೆಂಟು ಎಲ್ಲ ವ್ಯವಸ್ಥೆಗಳನ್ನ ನಮ್ಮ ಪಬ್ಲಿಕ್ಸ್ ಮಾಡಿದ್ದಾರೆ. ಅದಕ್ಕೆ ನಮ್ಮ ಸಮಿತಿ ವತಿಯಿಂದ ಅವರಿಗೆಲ್ಲ ಕೃತಜ್ಞತೆಗಳು ಸಲ್ಲಿಸಿ ನಮ್ದು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ನಿಮ್ಮ ಹೆಸರು ಸರ್?
ಶ್ರೀನಿವಾಸ್ ಅಂತ, ಪ್ರೆಸಿಡೆಂಟ್, ಸೆಕ್ರೆಟರಿ.
ಬನ್ನಿ ಬನ್ನಿ ಸರ್.
ಸ್ವಾಮಿ ಶರಣ. ಇದು ನಾವು ನಮ್ಮ ಸಮಿತಿ 1960 2010ರಲ್ಲಿ ಸಮಿತಿ ಆಗಿರೋ ದಿವಸದಿಂದ ಒಂದೇ ವಾರಕ್ಕೆ, ತಿಂಗಳಿಗೆ, ವರ್ಷಕ್ಕೆ ಒಂದ್ಸರಿ ಮಾತ್ರ ಪೂಜೆ ಮಾಡ್ತಾರೆ ಶನಿವಾರ. ಆವಾಗ ಅನ್ನದಾನ ಮಾಡ್ತಾ ಇದ್ರು. ಆಮೇಲೆ ದೇವಸ್ಥಾನ ಕಟ್ಟಿದ ಮೇಲೆ 3 ದಿವಸ ಅನ್ನದಾನ ಮಾಡ್ತಾರೆ. 50ನೇ ವರ್ಷ ಆಗಿದೆ ಅಂದ್ರೆ 2010ರಲ್ಲಿ ಈ ಮಂಡಲಕಾಲ ಅಂತ ಹೇಳ್ಬಿಟ್ಟು 65 ದಿವಸ, 66 ದಿವಸ ಆ ಥರ ಬರ್ತದೆ. ಒಂದೊಂದು ವರ್ಷದಲ್ಲಿ ಒಂದೊಂದು ದಿವಸ ಡಿಫ್ರೆಂಟ್ ಇತ್ತು. ಒಂದು ದಿವಸದ್ದು 66 ದಿವಸನ ಅನ್ನದಾನ ಮಾಡಬೇಕು ಅಂತ ಸಮಿತಿ ತೀರ್ಮಾನ ಮಾಡಿ ಡೈಲಿ ಅನ್ನದಾನ, ದಿವಸ ದಿನನಿತ್ಯ ಬರೋರಿಗೆಲ್ಲ ಅನ್ನದಾನ ಮಾಡೋದು ಅಂತ ಹೇಳಿ. ಅದು ನಾವು ತಟ್ಟೆ ಇಡ್ಲಿ ಊಟ ಅನ್ನ ಸಾಂಬಾರೆಲ್ಲ ಕೊಡೋದು. ಅದ್ರ ಮಧ್ಯೆಯಲ್ಲಿ ಇಲ್ಲಿ ಉತ್ಸವ ನಡೀತಾ ಇರ್ತದೆ. ಡಿಸೆಂಬರ್ 3ನೇ ಶನಿವಾರ, ಭಾನುವಾರ, ಸೋಮವಾರ, 5 ದಿವಸ. ಆಗ 4-5 ಸಾವಿರ ಜನ ಬರ್ತಾರೆ. ಅನ್ನದಾನ ಪ್ರಭು ಆಗಿರುವಂತ ಅಯ್ಯಪ್ಪ ಸ್ವಾಮಿಯ ದರ್ಶನಕ್ಕೆ ಹೋಗುವ ಭಕ್ತರಿಗೂ ಮತ್ತು ಮೈಸೂರಲ್ಲಿರುವಂತಹ ಸ್ವಾಮಿ ಭಕ್ತರು ಎಲ್ರಿಗೂ ಅನ್ನದಾನ ಮಾಡ್ತಾರೆ.
ಹಲೋ
ಇಂಥವರಿಗೆ ಇದೇನಿಲ್ಲ, 12 ಗಂಟೆಯಿಂದ 2:30ಯಿಂದ ಬರುವವರಿಗೆಲ್ಲ ಊಟ ಮಾಡಿಸೋದು ನಮ್ಮ.
ಹಲೋ ಹಲೋ, ಹೇಳು ಹೇಳ್ಬೋದು.
ಅದರ ಜೊತೆಗೇನೆ ಇಲ್ಲಿ ಹೋಗೋ ಭಕ್ತರಿಗೆ ಎಲ್ಲಾ ಸೌಕರ್ಯನೂ ಬೆಟ್ಟದ ಪಾದದಲ್ಲಿರುವ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ, ಚಾಮುಂಡಿ ಬೆಟ್ಟ, ಚಾಮುಂಡೇಶ್ವರಿ ಅನುಗ್ರಹದಿಂದ ಬಂದಿರುವಂತಹ ಚಾಮುಂಡೇಶ್ವರಿ ದೇವಸ್ಥಾನ, ಪಾದದಲ್ಲಿರೋದು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ.
ಎಲ್ಲ ಪಬ್ಲಿಕ್ ಹೋಗ್ಬರುತ್ತೆ. ಇಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಬೆಟ್ಟದ ಪಾತ್ರ. ಸರಿ, ಸಿಗ್ತೀನಿ, ಒಂದು 2 ನಿಮಿಷ ಮಾತಾಡ್ತೀನಿ.
ಈಗ ಮಂಡಲಗಾಲ ಎಲ್ಲಾ ಕಡೆ ನಡೀತಾ ಇರ್ತದೆ. ಆದ್ರೆ ನಮ್ಮ ಮೈಸೂರಿನಲ್ಲಿ ಇದೊಂದು ವಿಶೇಷ.
ಒಂದು ಇಲ್ಲಿ ಸ್ನಾನ ಮಾಡಕ್ಕೆ ವ್ಯವಸ್ಥೆ ಇದೆ, ಒಂದು ದಿವಸ ಮಲ್ಕೊಳ್ಳಕ್ಕೆ, ಒಂದು ಎರಡು ದಿವಸ ಮಲ್ಕೊಳ್ಳಕ್ಕೆ ಜಾಗ ಇದೆ ಭಕ್ತರಿಗೆ. ಮತ್ತೆ ಇಲ್ಲಿ ಇರುಮುಡಿ ಕಟ್ಟಕ್ಕೆ ಎಲ್ಲಾ ಸೇವೆ, ಎಲ್ಲಾ ಕಾರ್ಯ, 5 ಜನ ಗುರುಸ್ವಾಮಿಗಳಿದ್ದಾರೆ. ಈಗ ಇನ್ನೊಬ್ರು ಬಂದಿದ್ರು, ಮುಂದೆ ನೋಡಿದ್ರಲ್ಲ, 6ನೇ ಗುರುಸ್ವಾಮಿ ಕೆಲಸ ಮಾಡ್ತಾ ಇರ್ತಾರೆ. ಇದು ಜಾನ್ವರಿ 20ನೇ ತಾರೀಕು, ಹೆಚ್ಚು ಕಡಿಮೆ 19ನೇ ತಾರೀಕು ತನಕ ಇದೇ ತರ ಕ್ರೌಡ್ ಇರ್ತದೆ. ಅದರ ಮಧ್ಯೆಯಲ್ಲಿ ದೇವಸ್ಥಾನದಲ್ಲಿ ಹಲವಾರು ವಿಷಯಗಳು ನಡೀತಾ ಇರ್ತದೆ. ಡಿಸೆಂಬರ್ ಅಲ್ಲಿ ಪೂಜೆ ಇರ್ತದೆ. ಜನವರಿ 14ನೇ ತಾರೀಕು ಅಲ್ಲಿ ಮಕರ ಜ್ಯೋತಿ ಕಾಣುವಾಗ ಇಲ್ಲಿ 1 ಲಕ್ಷ ದೀಪ ಹತ್ತಿಸ್ತೀವಿ. ಆ ಲಕ್ಷ ದೀಪೋತ್ಸವ ಮಾಡುವಾಗ ಇಲ್ಲಿ ಹೆಚ್ಚು ಕಡಿಮೆ 15ರಿಂದ 20 ಸಾವಿರ ಜನ ಭಕ್ತರು ಒಟ್ಟಿಗೆ ಬಂದ್ಬಿಡ್ತಾರೆ. ಅವ್ರಿಗೂ ಇರ್ತದೆ ಅನ್ನದಾನ, ಅವ್ರಿಗೂ ಅನ್ನದಾನ. ಅದೇ ಈ ವರ್ಡ್ ಹೇಗೆ ರಿಪೀಟ್ ಮಾಡ್ತಾ ಇದ್ದೀನಿ, ಅನ್ನದಾನ ಪ್ರಭು. ಅನ್ನದಾನ ಪ್ರಭು ಅಂದ್ರೆ ಅನ್ನದಾನ ಮಾಡಬೇಕು ಅಂತ. ಇಲ್ಲಿನ ಭಕ್ತರು ಅಷ್ಟೇ, ಶಬರಿಮಲೆಗೆ ಹೋಗೋರಲ್ಲಿ ಒಂದು ಸ್ಪೆಷಲ್ ಏನಂತ ಹೇಳಿದ್ರೆ, ಬರೀ ಶಬರಿಮಲೆಗೆ ಹೋಗೋದಲ್ಲ, ಅವ್ರ ಮನೆಯಲ್ಲಿ ಅವ್ರ ಮನೆಯವರು ಪ್ರತಿಯೊಬ್ಬರು ಹೋಗಿ ಸ್ನಾನ ಮಾಡಿ ಬಟ್ಟೆ ಮನೆಯಲ್ಲಿ ಎಲ್ಲ ಅಡಿಗೆ ಮಾಡಿ ಇಲ್ಲಿ ತಂದ್ಬಿಟ್ಟು ಪ್ರಸಾದ ಹಂಚ್ಬಿಟ್ಟು ಅವರ ಕಳಿಸೋದು. ಅವರ ಯಜಮಾನರು, ಅವ್ರ ತಂದೆನೋ, ಅವ್ರ ಮಗನೋ ಯಾರೋ ಹೋಗೋರು, ಅದು ಭಕ್ತಿಯಿಂದ ಮಾಡ್ತಾರೆ ಕೆಲಸ. ನಿಜವಾಗ್ಲೂ ಅದನ್ನ ಅಪ್ರಿಷಿಯೇಟ್ ಮಾಡಲೇಬೇಕಾಗ್ತದೆ. ಈಗ ನಮ್ಮ ಸಮಿತಿಯವರೆಲ್ಲರೂ ಸೇರ್ಕೊಂಡು ಈಗ ಅದೇ ನಾವು 50 ವರ್ಷಕ್ಕೆ ಶುರು ಮಾಡಿದ್ವಿ 2010ರಲ್ಲಿ, ಈಗ 24, 14ನೇ ವರ್ಷ ಮಾಡ್ತಾ ಇರೋದು. ಇನ್ನೊಂದು ವಿಶೇಷ ಅಂದ್ರೆ ಇದ್ರ ಈ ಬಿಲ್ಡಿಂಗ್ ವಿಶೇಷ ಅಂತ ಹೇಳಿದ್ರೆ, ಹೋದ ವರ್ಷ ನಾವು ಇಲ್ಲಿ ಕಾಂಪೌಂಡ್ ಅಲ್ಲಿ ನಿಂತ್ಕೊಂಡು ಡೈಲಿ ಅನ್ನದಾನ ಮಾಡ್ತಾ ಇದ್ದೆವು. ಮಹಾನ್ನದಾನ ಮಾಡುವಾಗ ಪೆಂಡಲ್ ಅಲ್ಲಿ ಹಾಕ್ತಾ ಇದ್ದೆವು. ಆಗ ಒಬ್ಬರು ಮೈಸೂರಿನವರೇನೆ, ಅವರು ಜಡ್ಜ್, ಅವರು ಸಾರಿ ಲೋಕೇಶ್ ಅಂತ ಹೇಳ್ಬಿಟ್ಟು ಅವ್ರು ಬಂದರು. ಅವರು ಅಯ್ಯಪ್ಪ ಸೇವಾ ಸಮಿತಿಯ ಅಧ್ಯಕ್ಷರು ಅವರು ಮೈಸೂರು. ಅವ್ರು ಬಂದು ಯಾಕೆ ಅನ್ನದಾನ ಮೊಟ್ಟ ಮೊನ್ನೆ ಮಾಡ್ಬೋದಾಯ್ತು, ನಮ್ಮ ಪರಿಸ್ಥಿತಿ ಅಂದ್ರೆ ಫಿನಾನ್ಷಿಯಲ್ ಪ್ರಾಬ್ಲಮ್ಸ್ ಇದೆ. ಅವ್ರು ಆಗ ಹೇಳಿದ್ರು, ನಾವು ಸ್ವಲ್ಪ ಕೊಡ್ತೀನಿ, ನಮ್ಮ ಸ್ನೇಹಿತರಿದ್ದಾರೆ, ಬಾಕಿ ನೀವೆಲ್ಲ ಸೇರ್ಕೊಂಡು ಮಾಡಿ ಅಂತ ಹೇಳಿದ್ರು. ಇವತ್ತು ಅದ್ರ ಉದ್ಘಾಟನೆ ಆಗೋಯ್ತು. ಇವತ್ತಿಂದ ನಾವು ಹಿಂದೆನೆ ಇನ್ನು 68 ದಿನಗಳು.
68 ದಿನಗಳವರೆಗೂ ಅನ್ನದಾನ
ಓ ಎಸ್, ಈ ಇವತ್ತಿಂದ ಹಿಡಿದು ನಾವು ಜಾನ್ವರಿ 19, 2025 ತನಕ ಇಲ್ಲ
19
ಅನ್ನದಾನ ನಡೀತದೆ.
ಅಲ್ಲಿ ಕ್ಲೋಸ್ ಆಗೋ ದಿವಸ ತನಕ, ಶಬರಿಮಲೆಯಲ್ಲಿ ದೇವಸ್ಥಾನ ಕ್ಲೋಸ್ ಆಗೋ ದಿನ ಡೈಲಿ ಅನ್ನದಾನ ಇರ್ತದೆ, ಎಲ್ಲರಿಗೂ ಅನ್ನದಾನ ಇರ್ತದೆ. ಅದ್ರ ಮಧ್ಯೆಯಲ್ಲಿ ಮಹಾ ಅನ್ನದಾನ ಅಂತ ಅದು ಡಿಸೆಂಬರ್ ಅಲ್ಲಿ ಮೆರವಣಿಗೆ ಇರ್ತದೆ, ಅದೇ ಅದು ಮಾಡ್ತಾ ಇರ್ತಾರೆ.
ಮೆರವಣಿಗೆ ಉಂಟು ರಾಮಲಿಂಗೇಶ್ವರ ದೇವಸ್ಥಾನ.
ಮತ್ತೆ ಇದು ಈ ಜಾನ್ವರಿ 14ನೇ ತಾರೀಕು ಮಕರ ಜ್ಯೋತಿಯನ್ನು ಕಾಣುವಾಗ ಇಲ್ಲಿ ಲಕ್ಷ ದೀಪೋತ್ಸವ.
ನಿಮ್ಮ ಹೆಸರು?
ಆರ್ ಹರಿದಾಸ್ ಸೆಕ್ರೆಟರಿ. ಇವರು ನಮ್ಮ ಮಾಜಿ ಅಧ್ಯಕ್ಷರು, ಇವರು ಮಾಪಲ್ಲಿ ಕೆ ಮಾಪಲ್ಲಿ. ಎಲ್ಲ ಒಂದೆರಡು ಮಾತಾಡಿ.